ಭಗವದ್ಗೀತೆ ಅಧ್ಯಾಯ 1, ಅರ್ಜುನನ ವಿಷಾದ ಯೋಗ, ಶ್ಲೋಕ 24. ಶ್ಲೋಕ: ಸಂಜಯ ಉವಾಚ ಏವಮುಕ್ತೋ ಹೃಷೀಕೇಶೋ ಗುಡಾಕೇಶೇನ ಭಾರತ ಸೇನಯೋರುಭಯೋರ್ಮಧ್ಯೆ ಸ್ಥಾಪಯಿತ್ವಾ ರಥೋತ್ತಮಂ. ಅರ್ಥ: ಸಂಜಯನು ಹೇಳಿದರು, ಓ ಭರತ ವಂಶಜನೇ, ಅರ್ಜುನನ ಈ ಮಾತುಗಳನ್ನು ಕೇಳಿದ krishna ಎರಡು ಸೇನೆಗಳ ಮಧ್ಯದಲ್ಲಿ ತನ್ನ ರಥವನ್ನು ನಿಲ್ಲಿಸಿದನು. ವಿವರಣೆ: ಧೃತರಾಷ್ಟ್ರ ಅಂಧತ್ವದಿಂದ ಕೇವಲ ಶಬ್ದಗಳನ್ನು ಕೇಳುತ್ತಾನೆ, ಆದರೆ ಕರ್ಮ, ಯುಕ್ತಿ ತಿಳಿಯದು. ಸಂಜಯನು ಕೇವಲ ದೃಶ್ಯ ವಿವರಣೆ ನೀಡುವುದಿಲ್ಲ, ಧರ್ಮದ ಪ್ರಕ್ರಿಯೆಯನ್ನು ವಿವರಿಸುತ್ತಾನೆ. ಗುಡಾಕೇಶ ಎಂದರೆ ನಿದ್ರೆಯನ್ನು ಜಯಿಸಿದವನು. ಇದು ಕೇವಲ ಶಾರೀರಿಕ ಅರ್ಥವಲ್ಲ, ಆತ್ಮನಿದ್ರೆಯ ಅರ್ಥವೂ ಇದೆ. ಅರ್ಜುನನು ಜಾಗೃತನು, ಯುದ್ಧಕ್ಕೆ ಬರುವುದಕ್ಕೂ ಅದನ್ನು ಪರಿಶೀಲಿಸುವುದಕ್ಕೂ. ಹೃಷೀಕೇಶ ಎಂದರೆ ಇಂದ್ರಿಯಗಳನ್ನು ನಿಯಂತ್ರಿಸುವವನು. ಯಾರು ಇಂದ್ರಿಯಗಳು ಮತ್ತು ಮನಸ್ಸನ್ನು ನಡೆಸುತ್ತಾನೋ ಅವನೇ ನಿಜವಾದ ಗುರು. ಅರ್ಜುನ ಕೇಳಿದಂತೆ ಕೃಷ್ಣನು ರಥವನ್ನು ಸರಿಯಾದ ಸ್ಥಳಕ್ಕೆ ಒಯ್ಯುತ್ತಾನೆ. ಇದು ಶಿಷ್ಯ ಮತ್ತು ಗುರುನ ಮಧ್ಯದ ಪರಿಪೂರ್ಣ ನಂಟು. ಶಿಷ್ಯ ಪ್ರಶ್ನೆ ಹಾಕಿದಾಗ ಗುರು ಅದಕ್ಕೆ ದಾರಿ ತೋರುತ್ತಾನೆ. ಜೀವನ ಪಾಠ: ಯೋಗ್ಯ ಮಾರ್ಗದರ್ಶಿಯು ನಮ್ಮ ಜೀವನದ ರಥವನ್ನು ಸರಿಯಾದ ದಾರಿಯಲ್ಲಿ ಸಾಗಿಸಬಲ್ಲನು. ನಾವು ಯಾವುದೇ ನಿರ್ಧಾರ ಮಾಡುವ ಮೊದಲು ನಮ್ಮ ಗುರಿಯನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳಬೇಕು. ನಿಜವಾದ ಗುರುನ ಕೈಹಿಡಿದರೆ ನಮ್ಮ ಜೀವನದ ಎಲ್ಲ ಯುದ್ಧಗಳು ಸುಗಮವಾಗುತ್ತವೆ. ಸಂದೇಶ: ಜೀವನದಲ್ಲಿ ಗುರುನು ಗುರುತಿಸಿ, ಅವರ ಮಾರ್ಗದರ್ಶನದಲ್ಲಿ ನಿಮ್ಮ ದಾರಿಗೆ ಅರ್ಥವನ್ನು ಕೊಡಿ.